ಆಕಾಶವಾಣಿ.
ಆಯಿಷ್ ಯಶೋಗಾಥೆ.
ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಶ್ರವಣದೋಷ, ಬುದ್ಧಿಮಾಂದ್ಯತೆ, ತೊದಲುವಿಕೆ, ಆಟಿಸಂ, ಮಾತು ಧ್ವನಿಯ ಸಮಸ್ಯೆ ಹಾಗೂ ಬೆಳವಣಿಗೆಯ ನ್ಯೂನತೆ.
ಈ ಎಲ್ಲಾ ರೀತಿಯ ನ್ಯೂನತೆಗಳಿಗೆ ಸಂಪೂರ್ಣ ಚಿಕಿತ್ಸೆ ಹಾಗೂ ತರಬೇತಿ ನೀಡುತ್ತಿರುವ ಹೆಮ್ಮೆಯ ಸಂಸ್ಥೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಆಯಿಷ್.
ಸ್ನೇಹಮಯಿ ವಾತಾವರಣದೊಂದಿಗೆ ತಜ್ಞ ವೈದ್ಯರಿಂದ ಸೂಕ್ತ ಸಲಹೆ ಹಾಗೂ ಚಿಕಿತ್ಸೆ ನೀಡಲಾಗುತ್ತದೆ.
ನವಜಾತ ಶಿಶುಗಳಿಂದ ವಯೋವೃದ್ಧರವರೆಗೆ ಎಲ್ಲಾ ರೀತಿಯ ವಾಕ್ ಮತ್ತು ಶ್ರವಣ ದೋಷಗಳ ಚಿಕಿತ್ಸೆಗಾಗಿ ಸಂಪರ್ಕಿಸಿ
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 2502536, ಮೈಸೂರಿನ STD code 0821.
Website ವಿಳಾಸ www.aiishmysore.in.
ಇಂದಿನ ನಮ್ಮ ಆರೋಗ್ಯ ಆಯುಷ್ ಯಶೋಗಾಥೆಯಲ್ಲಿ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಮತ್ತು ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆ ಈ ಕುರಿತು ಕಾರ್ಯಕ್ರಮ ಕೇಳುವಿರಿ. ಮೊದಲಿಗೆ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಮಾಡಿಸಿಕೊಂಡ ಫಲಾನುಭವಿ ಸಾತ್ವಿಕ್ ಅಂಗಡಿ ಮತ್ತು ಅವರ ತಾಯಿ ದೀಪಾ ಅಂಗಡಿ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯರ್ ಇಂಪ್ಲಾಂಟ್ ಈ ಕುರಿತು ಮಾಹಿತಿ ನೀಡಲಿದ್ದಾರೆ ಶ್ರವಣ ವಿಜ್ಞಾನ ವಿಭಾಗದ associate professor doctor Geetha C.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಆರೋಗ್ಯ ಆಯುಷ್ ಯಶೋಗಾಥೆ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಕೇಳುಗರೆ, ಶ್ರವಣ ದೋಷದಿಂದ ಬಳಲ್ತಾ ಇರುವ ಮಕ್ಕಳಿಗೆ ಶ್ರವಣ ಸಾಧನಗಳನ್ನು ಕೊಡ್ತಾರೆ. ಹಾಗೆ ತುಂಬ ತೊಂದರೆ ಇದೆ, ಶ್ರವಣ ಸಾಧನಗಳಿಂದ ಉಪಯೋಗ ಆಗ್ತಾ ಇಲ್ಲ ಅಂದಾಗ ಸೂಕ್ತ ಶಸ್ತ್ರಚಿಕಿತ್ಸೆಯ ಮೂಲಕ ಒಂದು ವಿಶೇಷ ಉಪಕರಣವನ್ನು ಅಳವಡಿಸ್ತಾರೆ. ಅದಕ್ಕೆ ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಹೇಳಿ ಕರೀತಾರೆ. ಇದು ಲಕ್ಷಾಂತರ ರೂಪಾಯಿ ಖರ್ಚು ವೆಚ್ಚವನ್ನು ಬೇಡ್ತಕ್ಕಂಥ ಆಪರೇಷನ್ ಆದರೂ ಸರ್ಕಾರದ ಸಹಾಯ ಮತ್ತೆ ಕೇಂದ್ರ ಸರ್ಕಾರದ ಆರೋಗ್ಯ ಸಚಿವಾಲಯದ ಸಹಾಯದಿಂದ ಅನೇಕರಿಗೆ ಉಚಿತವಾಗಿ ಈ ಸೌಲಭ್ಯ ಲಭ್ಯ ಆಗಿದೆ. ಮತ್ತೆ ಕೆಲವರಿಗೆ ಒಂದು ಕಿವಿಗೆ ಆದರೆ ಕೆಲವರಿಗೆ ಎರಡು ಕಿವಿಗೂ ಕೂಡ ಆಪರೇಷನ್ ಮಾಡಿ ಇದನ್ನು ಅಳವಡಿಸಲಿಕ್ಕೆ ಸಾಧ್ಯ ಆಗಿದೆ. ಇದರಿಂದ ಮಗುವಿನ ಕೇಳಿಸುವಿಕೆ ಸುಧಾರಿಸಿದ್ದಲ್ಲದೆ ಕಲಿಕೆ ತುಂಬಾ ಯಶಸ್ವಿಯಾಗಿ ಮುಂದುವರಿತಾ ಇದೆ. ಏನಿದು ಶ್ರವಣ ದೋಷ, ಏನು ಕಾಕ್ಲಿಯರ್ ಇಂಪ್ಲಾಂಟ್, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗಿದ್ದಾರೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿನ ಶ್ರವಣ ವಿಜ್ಞಾನ ವಿಭಾಗದ associate professor doctor Geetha C ಅವರು, ಹಾಗೆ ಈ ಕಾಕ್ಲಿಯರ್ ಇಂಪ್ಲಾಂಟ್ ಸೌಲಭ್ಯವನ್ನು ಪಡೆದಿರ್ತಕ್ಕಂಥ ಮಗು UKG ವಿದ್ಯಾರ್ಥಿ ಸಾತ್ವಿಕ್ ಅಂಗಡಿ ಮತ್ತೆ ಅವರ ತಾಯಿ ದೀಪಾ ಅಂಗಡಿಯವರು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸಾತ್ವಿಕ್, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಾತ್ವಿಕ್, ನಿನಗೆ ಸ್ಕೂಲಿಗೆ ಹೋಗ್ತೀಯಲ್ಲ, ಹೇಗನ್ಸುತ್ತೆ? ಎಲ್ಲರ ಜೊತೆಗೆ ಆಟ ಆಡೋದು ಎಲ್ಲ ಖುಷಿ?
ಖುಷಿ ಆಗಿದೆ.
ಓಕೆ, ಎಲ್ಲಿ ಯಾವ ಶಾಲೆಯಲ್ಲಿ ಓದೋದು?
KLE English medium school,
ಯಾವ ಊರಲ್ಲಿ ಇದೆಯಪ್ಪದು?
Hubballi.
ಹುಬ್ಳಿಲಿ. ಹುಬ್ಳಿಯಿಂದ ಮೈಸೂರಿಗೆ ಬಂದಿದ್ದೀರಿ.
ಅವ್ರಿ.
Very good. ಶ್ರವಣ ದೋಷಕ್ಕೆ ಪರಿಹಾರವನ್ನು ಪಡೆದಂತ ಸಾತ್ವಿಕ್ ಅಂಗಡಿ ಮಾತಾಡಿದೀನಿ ಕೇಳಿದ್ರಿ ಅಲ್ವಾ? ಈ ಶ್ರವಣ ದೋಷ ಯಾವಾಗ ಡಿಟೆಕ್ಟ್ ಆಯಿತು ಅಥವಾ ಇದನ್ನ ಅವ್ರ ತಂದೆ ತಾಯಿ ಹೇಗೆ ಇದನ್ನು ಕಂಡು ಹಿಡಿದು ಇದಕ್ಕೆ ಪರಿಹಾರವನ್ನು ಕಂಡುಕೊಂಡ್ರು ಅನ್ನೋದನ್ನ ಸಾತ್ವಿಕ್ನ ತಾಯಿ ದೀಪಾ ಅಂಗಡಿಯವರು ನಮಗೆ ವಿವರಿಸ್ತಾರೆ. ದೀಪಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಏನ್ ಮಾಡ್ತೀರಿ ದೀಪಾ ಅವರು?
ನಾನು ಲೆಕ್ಚರರ್ ಆಗಿದ್ದೀನಿ.
ಎಲ್ಲಿ?
ಹುಬ್ಳಿ ಹತ್ರ ಕಲಘಟಗಿಯಲ್ಲಿ ನಾನು ಗೌರ್ಮೆಂಟ್ ITI lecturer ಆಗಿದ್ದೀನಿ.
ಓಕೆ, ನಿಮ್ಮ ಪಾಪು ಸಾತ್ವಿಕ್ಗೆ ಈ ಒಂದು ತೊಂದರೆ ಇದೆ ಅಂತ ಯಾವಾಗ ಗೊತ್ತಾಯ್ತು ನಿಮಗೆ?
ನಮಗೆ 1.5 ವರ್ಷಕ್ಕೆಲ್ಲ ಗೊತ್ತಾಯಿತು. ಆವಾಗ ನಾವು ನಮ್ಮೂರ ಹತ್ರ ಇರೋವಂಥ ಮಹಾರಾಷ್ಟ್ರ ಮೀರಜಲ್ಲಿ ತೋರಿಸಿದ್ವಿ. ಅಲ್ಲಿ ಒಂದು ಹಿಯರಿಂಗ್ ಏಡ್ ಕೊಟ್ಟು ಹಾಗೆ ನೀವು ಮಾತಾಡ್ಸ್ತಾ ಇರಿ, ಮನೇಲಿ ಮಾತಾಡ್ತಾನೆ ಅಂತ ಹೀಗೆ ಹೇಳಿದ್ರು ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ನಾವು ಒಂದು 4-5 ತಿಂಗಳು ನೋಡಿದ್ವಿ, ಆದರೂ ಏನು ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಆಮೇಲೆ ಕೊರೋನಾ ಟೈಮಿಂಗ್ ಬೇರೆ ಆವಾಗ, ಹಾಗಾಗಿ ಎಲ್ಲೂ ನಾವು ಬೇರೆ ಕಡೆ ಅಷ್ಟೊಂದು ತೋರಿಸ್ಲಿಕ್ಕೂ ಅನುಕೂಲ ಆಗಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ನಾವು ಧಾರವಾಡ SDM ಅಲ್ಲಿ ತೋರಿಸಿದ್ವಿ. ಅಲ್ಲಿ ಆವಾಗ ಏನು ಈ ತರ ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ. ಅವರು ಮೈಸೂರಿಗೆ ನೀವು ತೋರಿಸಿ ಅಂತ ಸಜೆಸ್ಟ್ ಮಾಡಿದ್ರು. ಆವಾಗ ಆಯುಷ್ಗೆ ನಾವು ಬಂದು ತೋರಿಸಿದಾಗ ಸೊ ಹಿಯರಿಂಗ್ ಏಡಲ್ಲಿ ಥೆರಪಿ ಸ್ಟಾರ್ಟ್ ಆಯಿತು.
ಹ್ಮ್
ಸೊ ಆ ಹಿಯರಿಂಗ್ ಏಡು ಅಷ್ಟೊಂದು ಯೂಸ್ ಆಗ್ತಾ ಇಲ್ಲ ಅವನಿಗೆ, ಲಾಸ್ ಜಾಸ್ತಿ ಇದೆ ಅಂತ ಅಂದಮೇಲೆ ಫಸ್ಟ್ ಇಂಪ್ಲಾಂಟ್ ಮಾಡಿಸಿದ್ವಿ ಒಂದು ಕಿವಿಗೆ. ಅದಾದ್ಮೇಲೆ ನೆಕ್ಸ್ಟ್ ಒಂದು 3 ಮಂತ್ಸ್ ಗ್ಯಾಪ್ ಮಾಡಿ ಸೆಕೆಂಡ್ ಇಂಪ್ಲಾಂಟ್, ಅಂದ್ರೆ ಬೋತ್ ಇಯರ್ಸ್ಗೂ ಇಂಪ್ಲಾಂಟ್ ಮಾಡಿಸಿದ್ವಿ. ಇವಾಗ ಓಕೆ ಫೈನ್, ಚೆನ್ನಾಗಿ ಮಾತಾಡ್ತಾ ಇದ್ದಾನೆ.
ಓಕೆ, ಎಷ್ಟು ಕಾಲ ಹಿಡಿತ್ರಿ?
ಸುಮಾರು 2 ವರ್ಷ ಆಯಿತು. ಅವನು 3.5 ವರ್ಷ ಇದ್ದಾಗ ಬಂದಿದ್ದು, 2 ವರ್ಷ ಇಲ್ಲೇ ಇದ್ದು ಥೆರಪಿ ತಗೊಂಡು LKGನೂ ಇಲ್ಲೇ ನಾರ್ಮಲ್ ಸ್ಕೂಲಿಗೆ ಹಾಕಿ ಅವನು ಚೆನ್ನಾಗಿ ಸ್ಕೂಲಲ್ಲೂ ಲೀಡ್ ಮಾಡ್ತಾನೆ ಅಂತ ಅನ್ಸಿದ ಮೇಲೆ ನಾವು ಈಗ ಒಂದು 3-4 ತಿಂಗಳಾಯಿತು ಹುಬ್ಳಿಗೆ ಶಿಫ್ಟ್ ಆಗಿ ಅಲ್ಲಿ UKGಗೆ ಅಡ್ಮಿಷನ್ ಮಾಡಿದ್ವಿ.
ಮತ್ತೆ ಇಲ್ಲಿ ಇದ್ದಾಗ ಪಾಪನ ನೋಡ್ಕೊಂಡವ್ರು ಯಾರು? ನೀವು ಕೆಲಸದಲ್ಲಿ ಬೇರೆ ಇದ್ದೀರಿ.
ಅವ್ರ ಅಜ್ಜಿನೇ ಅವನನ್ನ ಎಲ್ಲ ಥೆರಪಿ ಕರ್ಕೊಂಡು ಹೋಗೋದು, ಮನೇಲಿ ಎಲ್ಲ ಪ್ರಾಕ್ಟೀಸ್ ಮಾಡಿಸೋದು, ಅವನಿಗೆ ಮಾತಾಡೋಕ್ಕೆ ಹೆಲ್ಪ್ ಮಾಡೋದು, ಅವನ ಜೊತೆ ಜಾಸ್ತಿ ಮಾತಾಡಿದ್ದು ಮಾಡಿದ್ದು ಎಲ್ಲ ಅವ್ರ ಅಜ್ಜಿನೇ, ನಮ್ಮ ತಾಯಿಯವರು.
ಓಕೆ, ಅವ್ರ ತಂದೆ ಸಪೋರ್ಟ್ ಹೇಗಿದೆ?
ಅವ್ರ ತಂದೆ ಸಪೋರ್ಟು ಓಕೆ ಚೆನ್ನಾಗಿದೆ. ಆದರೆ ನಾನು ಅವ್ರ ತಂದೆ ಹುಬ್ಳಿಯಲ್ಲೇ ಇದ್ವಿ, ಇಲ್ಲಿ ಅವ್ರ ಅಜ್ಜಿ ಮಾತ್ರ ಇದ್ರು.
ಓಕೆ, ಏನು ಹೇಳಲಿಕ್ಕೆ ಬಯಸ್ತೀರಿ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಸೇವೆಗಳ ಬಗ್ಗೆ?
ಅವ್ರದ್ದು ಗೈಡೆನ್ಸ್ ಎಲ್ಲ ಚೆನ್ನಾಗಿದೆ. ಕೇಳಿಸ್ಕೊಳ್ಳೋದ್ರಲ್ಲೂ ಅವನು ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಇಲ್ಲಿ 2 ವರ್ಷ ಅವನು ಮೈಸೂರು ಲ್ಯಾಂಗ್ವೇಜ್ ಇಲ್ಲಿ ಕಲ್ತು ಹೋಗಿದ್ದಕ್ಕೂ ಕಲ್ತೋಗಿ ಮಾತಾಡೋದು ಇಲ್ಲಿ ಜಾಸ್ತಿ ಆಗಿತ್ತು.
ಹ್ಮ್
ಹುಬ್ಳಿಗೆ ಬಂದಮೇಲೆ ಅಲ್ಲಿ ಸ್ವಲ್ಪ ಲ್ಯಾಂಗ್ವೇಜ್ ಚೇಂಜ್ ಆಯಿತು, ಸ್ವಲ್ಪ ಫಾಸ್ಟ್ ಅಲ್ಲಿದು.
ಹ್ಮ್
ಬಟ್ ಅದನ್ನು ಅವನು ಅಲ್ಲಿ ಕೇಳಿಸ್ಕೊಂಡು ಮಾತಾಡೋದು, ಕಮ್ಯುನಿಕೇಟ್ ಮಾಡೋದು ಎಲ್ಲ ಜನರ ಜೊತೆ.
ಹ್ಮ್ ಆ ರೀಜನಲ್ ಡಿಫ್ರೆನ್ಸ್ ಕೂಡ ಇದೆ.
ಹಾಂ, ಇದೆ.
ಸರಿ,
ಆದರೂ ಕವರ್ ಮಾಡ್ಕೊಂಡಿದ್ದಾನೆ ಇವಾಗ, ಏನೂ ಇಲ್ಲ ಸರ್ ಇವಾಗ.
ಓಕೆ, ತೊಂದರೆ ಏನಿಲ್ಲ. ಸೊ ಖುಷಿ ಇದೆ. ಸೊ ಈ ಥರ ಸೌಲಭ್ಯ ಇದೆ, ತೊಂದರೆ ಇರೋ ಮಕ್ಕಳು ಹೋಗಿ ತಗೊಳ್ಳಿ ಅಂತ ರೆಕಮೆಂಡ್ ಮಾಡ್ತೀರಿ?
ಹೌದು ಸರ್. ಅದರಲ್ಲಿ ಮೈಸೂರು ಆಯುಷ್ ಮಾತ್ರ ತುಂಬ ಚೆನ್ನಾಗಿ ಗೈಡೆನ್ಸ್ ಮಾಡೋದಾಯಿತು, ಎಲ್ಲ ಸಜೆಷನ್ ಥೆರಪಿ ಕೊಡೋದಾಯಿತು.
ಹ್ಮ್
ಅದರಿಂದ ತುಂಬ ಚೆನ್ನಾಗಿ ಕೇಳಿಸ್ಕೊಳ್ಳೋದು ಇಂಪ್ರೂವ್ಮೆಂಟ್ ಆಗಿದೆ.
ಹ್ಮ್ ಓಕೆ, ಧನ್ಯವಾದಗಳು ದೀಪಾ ಅಂಗಡಿಯವರೇ.
ನಮಸ್ತೆ ಸರ್.
ಕೇಳುಗರೆ, ಈ ಶ್ರವಣ ದೋಷದಿಂದ ಬಳಲ್ತಾ ಇರೋರಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಒಂದು ವರದಾನ ಅನ್ನೋದು ನಮಗೆ ಈ ಸಾತ್ವಿಕ್ ಅಂಗಡಿ ಮತ್ತು ಅವ್ರ ತಾಯಿ ದೀಪಾ ಅಂಗಡಿಯವರ ಮಾತಿಂದ ಗೊತ್ತಾಯಿತು. ಏನು ಕಾರಣ ಇದು, ಯಾರಿಗೆ ಇದರ ಲಾಭ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿನ ಆಡಿಯಾಲಜಿ ವಿಭಾಗದ associate professor doctor Geetha C ಅವರು. ಡಾಕ್ಟರ್ ಗೀತಾ ಅವರೇ, ಬಹಳಷ್ಟು ಜನಕ್ಕೆ ಮಕ್ಕಳಲ್ಲಿ ಏನೋ ಶ್ರವಣ ದೋಷ ಇದೆ, ಅದಕ್ಕೆ ಪರಿಹಾರ ನಮ್ಮ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಸಿಗುತ್ತೆ, ಇದೆಲ್ಲವೂ ಗೊತ್ತಾಗಿದೆ. ಕಾರಣ ಏನು ಈ ಶ್ರವಣ ದೋಷಕ್ಕೆ ಅಂತ?
ಕಿವಿ ತೊಂದರೆ ಬರೋದು ಹಲವಾರು ಕಾರಣದಿಂದ ಬರಬಹುದು.
ಹ್ಮ್
ಫಸ್ಟು ಪ್ರೆಗ್ನೆನ್ಸಿಯಲ್ಲಿ ಮಗು ಹುಟ್ಟಕ್ಕೂ ಮುಂಚೆನೆ ತಾಯಿಗೆ ಏನಾದರೂ ಇನ್ಫೆಕ್ಷನ್ಸ್ ಆದರೆ, ಮತ್ತೆ ಪ್ರೀಮೆಚೂರಿಟಿ, ಮತ್ತೆ ತುಂಬಾನೇ ಲೋ ಬರ್ತ್ ವೆಯ್ಟು, ಅಲ್ಲಿ ಏನಾದರೂ ರಿಸ್ಕ್, ಈಗ ಹುಟ್ಟಿದ ತಕ್ಷಣ ಮಗು ಅಳಲ್ಲ, ಬ್ಲೂ ಬೇಬಿ ಅಂತೀವಿ, ಮತ್ತೆ ಜಾಂಡಿಸ್ ಬಂದರೆ, ಅಂದರೆ ಈ ಥರ ತೊಂದರೆ ಇರೋ ಎಲ್ರಿಗೂ ಕಿವಿ ತೊಂದರೆ ಬರತ್ತೆ ಅಂತಲ್ಲ, ಬಟ್ ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್, ಈ ಥರ ಇರೋವರಿಗೆ ಸಾಧ್ಯತೆಗಳು ಇವೆ ಕಿವಿ ತೊಂದರೆ ಬರಕ್ಕೆ.
ಹ್ಮ್ ಹ್ಮ್ ಸಾಧ್ಯತೆಗಳಿವೆ. ಹ್ಮ್
ಮತ್ತೆ ಹೆರಿಡಿಟ್ರಿ, ಈಗ ಮನೆಯಲ್ಲಿ ಯಾರಿಗಾದ್ರೂ ಇದ್ರೆ ಜೆನೆಟಿಕ್ ರೀಸನ್ಸ್ ಇಂದ ತುಂಬಾನೇ ಕಿವಿ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಅದು ಅಲ್ಲದೆ ಹುಟ್ಟಿದ ಮೇಲೆ ಈಗ ಮಗುಗೆ ಇನ್ಫೆಕ್ಷನ್ಸ್, ಈಗ ಮೆನಿಂಜೈಟಿಸ್ ಇನ್ಫೆಕ್ಷನ್, ಅದು ಮಮ್ಸ್, ಮೀಸಲ್ಸು, ಆ ಥರ ಇನ್ಫೆಕ್ಷನ್ಸ್ ಇಂದನೂ ಕೂಡ ಕಿವಿ ತೊಂದರೆ ಆಗ್ಬೋದು.
ಹ್ಮ್ ಹ್ಮ್
ಮತ್ತೆ ವಯಸ್ಸಾದ್ಮೇಲೆ ಈಗ ಕಿವಿ ತೊಂದರೆ ಬರೀ ಮಕ್ಳಿಗೆ ಬರುತ್ತೆ ಅಂತ ಇಲ್ಲ, ಈಗ ಅಡಲ್ಟ್ಸ್ ಮತ್ತೆ ಇವನ್ ಜೀರಿಯಾಟ್ರಿಕ್ ಓಲ್ಡರ್ ಅಡಲ್ಟ್ಸ್ ಅಲ್ಲಿ ಕೂಡ ಕಿವಿ ತೊಂದರೆ ಬರ್ಬೋದು.
ಹ್ಮ್
ಈಗ ವಯಸ್ಸಾಗ್ತಾ ಆಗ್ತಾ ಹೇಗೆ ಕಣ್ಣಿನ ಪ್ರಾಬ್ಲಮ್ ಆಗುತ್ತೋ ಅದೇ ರೀತಿ ಕಿವಿ ತೊಂದರೆನೂ ಆಗ್ಬೋದು.
ಹ್ಮ್
ತುಂಬಾ ನಾಯ್ಸ್, ಈಗ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋರ್ಗೆಲ್ಲಾನು ಸಾಧ್ಯತೆ ಇದೆ ಕಿವಿ ತೊಂದರೆ ಬರಕ್ಕೆ.
ಹ್ಮ್
ಮೆಡಿಸಿನ್ಸ್ ಇಂದನೂ ಆಗತ್ತೆ, ಎಲ್ಲಾ ಮೆಡಿಸಿನ್ಸ್ ಅಂತ ಇಲ್ಲ, ಓಟೋಟಾಕ್ಸಿಕ್ ಡ್ರಗ್ಸ್ ಅಂತ ಅದು ಎಕ್ಸೆಸಿವ್ ಆಗಿ ತಗೊಂಡಾಗ ಕೆಲವು ಮೆಡಿಕಲ್ ಕಂಡೀಷನ್ಸ್ಗೆ ಆ ಮೆಡಿಸಿನ್ಸ್ ತಗೊಳ್ಳೇಬೇಕಾಗತ್ತೆ. ಬಟ್ ಅದು ಸೈಡ್ ಎಫೆಕ್ಟ್ ಆಗಿನೂ ಕಿವಿ ತೊಂದರೆ ಬರ್ಬೋದು. ಸೊ ಈ ತರ ಹಲವಾರು ಕಾರಣಗಳಿಂದ ಕಿವಿ ತೊಂದರೆ ಬರ್ಬೋದು. ಈಗ ಇನ್ಫೆಕ್ಷನ್ಸ್ ಎಲ್ಲ ಇದ್ರೆ first medical surgical line of treatment ಕೊಟ್ಟು ಅದರಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ, ಇನ್ನೂ ಕಿವಿ ತೊಂದರೆ ಇದೆ ಅಂತ ಅಂದ್ರೆ ಆಮೇಲೆ ಶ್ರವಣ ಯಂತ್ರ ಫಿಟ್ ಮಾಡಬೇಕಾಗತ್ತೆ.
ಹ್ಮ್ ಈಗ ಶ್ರವಣ ಯಂತ್ರ ಫಿಟ್ ಮಾಡ್ತೀರಿ, ಮಗುವಿಗೆ ಕೇಳಿಸುತ್ತೆ ಅಂತೇಳಿ. ಯಾವುದೋ ಒಂದು ಹಂತದಲ್ಲಿ ಈ ಶ್ರವಣ ಯಂತ್ರ ಸಾಕಾಗ್ತಾ ಇಲ್ಲ ಅಂತ ಅನ್ಸೋಕೆ ಶುರು ಆಗುತ್ತೆ. ನೀವೆಷ್ಟೇ ಕೆಪಾಸಿಟಿ ಜಾಸ್ತಿ ಮಾಡಿದ್ರು ರೆಸ್ಪಾನ್ಸ್ ಲೆವೆಲ್ ಕಮ್ಮಿ ಇದೆ ಅಂದಾಗ ಇದು ಇಂಪೇರ್ಮೆಂಟ್ ಜಾಸ್ತಿ ಇದೆ ಅಂತ ಡಿಸೈಡ್ ಮಾಡ್ತೀರಿ. ಅದರ ಲೆವೆಲ್ಸ್ ಏನಾದ್ರು ಇದೆಯಾ?
ಹೌದು,
Mild, moderate, severe?
Severe to profound loss ಏನಿದೆ, ಅವರಲ್ಲಿ ಹಿಯರಿಂಗ್ ಏಡ್ ಹಾಕಿದ್ರೂ ಕೂಡ ಅಷ್ಟು ಉಪಯೋಗ ಬರೋದಿಲ್ಲ. ಆವಾಗ ನಾವು ಹಿಯರಿಂಗ್ ಏಡ್ ಅನ್ನ ಬಿಟ್ಟು ಕಾಕ್ಲಿಯರ್ ಇಂಪ್ಲಾಂಟ್ ಹಾಕಿಸ್ಬೇಕಾಗತ್ತೆ. ಸೊ ಆ ಕಾಕ್ಲಿಯರ್ ಇಂಪ್ಲಾಂಟ್ ಏನ್ ಮಾಡುತ್ತೆ, ಈ ಒಳಕಿವಿಯಲ್ಲಿ ಏನು ತೊಂದರೆ ಇದೆ ಅದನ್ನ ಬೈಪಾಸ್ ಮಾಡಿ ಡೈರೆಕ್ಟ್ ಆಗಿ ಅದು ನರಕೆನೆ ಸ್ಟಿಮ್ಯುಲಸ್ ಕೊಡುತ್ತೆ, ಶಬ್ದವನ್ನು ಕೊಡುತ್ತೆ. ಸೊ ಕಾಕ್ಲಿಯರ್ ಇಂಪ್ಲಾಂಟ್ ಫಿಟ್ ಮಾಡೋದ್ರ ಮೂಲಕ ಈ ಸಿವಿಯರ್ ಟು ಪ್ರೊಫೌಂಡ್ ಲಾಸ್ ಇದ್ರೂ ಕೂಡ ಅವರು ಸಣ್ಣ ಶಬ್ದನು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಂಡು ಮಾತು ಕಲಿಬಹುದು ಮಕ್ಕಳು. ಈ ಕಾಕ್ಲಿಯರ್ ಇಂಪ್ಲಾಂಟ್ ಏನಿದೆ ಅದು ಬರೀ ಮಕ್ಕಳಲ್ಲಿ ಅಲ್ಲ, ಒಂದು ಏಜ್ ಲಿಮಿಟ್ ಇಲ್ಲ ಅದಕ್ಕೆ.
ಯಾರಿಗೆ ಬೇಕಾದ್ರೂ
ಯಾರಿಗೆ ಬೇಕಾದ್ರೆ ಮಾಡ್ಬೋದು, ಅವರು ಮೆಡಿಕಲಿ ಫಿಟ್ ಇರಬೇಕು. ಮತ್ತೆ ಒಳಗಡೆ ಕಿವಿ ಏನಿದೆ, ನಾವು ಆಪರೇಷನ್ ಮಾಡಿ ಎಲೆಕ್ಟ್ರೋಡ್ಸ್ ಹಾಕ್ತಾರಲ್ಲ, ಅದು ಒಳ್ಳೆ ಕಂಡೀಷನ್ ಅಲ್ಲಿ ಇರಬೇಕು. Age is not a criteria.
Okay, ಇದು ಕಾಕ್ಲಿಯರ್ ಇಂಪ್ಲಾಂಟ್ ಅಂತ ಹೇಳಿದ್ರಿ. ಕಾಕ್ಲಿಯಾ ಅನ್ನೋ ಭಾಗ ಕಿವಿಯ ಒಳಗಿದೆ. ಕಿವಿ ಬಗ್ಗೆ ಚೂರು ವಿವರಣೆ ಕೊಡಬಹುದಾ?
ಕಿವಿಯಲ್ಲಿ ಹೊರಕಿವಿ, ಮಧ್ಯ ಕಿವಿ, ಒಳಕಿವಿ ಅಂತ. ಒಳಕಿವಿಯಿಂದ ನರ ಅದ ಹಾದಿ ಮತ್ತೆ ಮೆದುಳಿಗೆ ಹೋಗುತ್ತೆ. ಹೊರಕಿವಿಯಲ್ಲಿ ಈಗ ಪಿನ್ನ ಮತ್ತೆ ಎಕ್ಸ್ಟರ್ನಲ್ ಆಡಿಟ್ರಿ ಕ್ಯಾನಲ್ ಅಂತ ಹೇಳ್ತೀವಿ. ಹೊರಗಡೆ ಏನ್ ಕಾಣಿಸುತ್ತೆ ನಾವು ಓಲೆಲ್ಲ ಹಾಕೊಳ್ಳೋದು, ಆ ಪೋರ್ಷನ್ ನ ಪಿನ್ನ ಅಂತ ಹೇಳ್ತೀವಿ. ಅದರಿಂದ ಒಂದು ಕಿವಿಯ ನಾಳ ಕ್ಯಾನಲ್ ಒಂದು ಹೋಗುತ್ತೆ, ಮತ್ತೆ ಅದು ಮಧ್ಯ ಕಿವಿಗೆ ಕನೆಕ್ಟ್ ಆಗುತ್ತೆ. ಅದಾದ ನಂತರ ಒಳಕಿವಿಯಲ್ಲಿ ಕಾಕ್ಲಿಯಾ ಅಂತ ಹೇಳ್ತೀವಿ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಪಾರ್ಟ್. ಅದರಲ್ಲಿ ಸಣ್ಣ ಸಣ್ಣ ಹೇಸಲ್ಸ್ ಅಂತ ಇರುತ್ತೆ. ಅದರ ಪರ್ಮನೆಂಟ್ ಆಗಿ ಡ್ಯಾಮೇಜ್ ಆದ್ರೆ ಕಿವಿ ತೊಂದರೆ ಆಗತ್ತೆ. ಆವಾಗ ಶ್ರವಣ ಯಂತ್ರ ಫಿಟ್ ಮಾಡಬೇಕಾಗತ್ತೆ.
ಸೊ ಶ್ರವಣ ಯಂತ್ರ ಫಿಟ್ ಮಾಡಿದ್ರಿ, ಅವ್ರಿಗೆ ಕೇಳಲಿಕ್ಕೆ ಸಹಾಯ ಮಾಡಿದ್ರಿ. ಕೆಲವರು ಅಷ್ಟಕ್ಕೇನೆ ಪಿಕಪ್ ಆಗ್ತಾರೆ. ಕಾಕ್ಲಿಯರ್ ಇಂಪ್ಲಾಂಟ್ ಬೇಕು ಅಂತ ಹೇಳಿ ತೀರ್ಮಾನ ಯಾವಾಗ ಮಾಡ್ತೀರಿ, ಮತ್ತೆ ಇದಕ್ಕೆ ಎಷ್ಟು ಖರ್ಚು ವೆಚ್ಚಗಳು ಬರ್ತವೆ, ಇದಕ್ಕೆ ಏನು ಸಹಾಯ ಇದೆ ನಮ್ಮ ಸರ್ಕಾರದ ವತಿಯಿಂದ?
ಈಗ ಸಿವಿಯರ್ ಟು ಪ್ರೊಫೌಂಡ್ ಲಾಸ್ ಇದ್ದಾಗ ಮಿಷಿನ್ ಹಾಕಿದ್ರೆ ಉಪಯೋಗ ಆಗೋದಿಲ್ಲ. ಆವಾಗ ನಾವು ಕಾಕ್ಲಿಯರ್ ಇಂಪ್ಲಾಂಟ್ನ ರೆಕಮೆಂಡ್ ಮಾಡ್ತೀವಿ. ಅದಕ್ಕೆ ಒಂದು ಆಡಿಯೋಲಾಜಿಕಲ್ ಒಂದಷ್ಟು ಟೆಸ್ಟ್, ಮತ್ತೆ ಮಕ್ಕಳಲ್ಲಿ ಇನ್ನು ಮಾತಿಂದು ಮತ್ತೆ ಬುದ್ಧಿಶಕ್ತಿದು ಮತ್ತೆ ರೇಡಿಯಾಲಜಿಕಲ್ CT MRI ಕೂಡ ಮಾಡಬೇಕು, ಕಿವಿ ಮತ್ತೆ ಬ್ರೈನ್ದು. ಇದೆಲ್ಲ ಮಾಡಿ ನಂತರ ಅವ್ರು ಕ್ಯಾಂಡಿಡೇಟಾ ಇಲ್ವಾ ಅಂತ ಡಿಸೈಡ್ ಮಾಡಿ ಕಾಕ್ಲಿಯರ್ ಇಂಪ್ಲಾಂಟ್ಗೆ ರೆಕಮೆಂಡ್ ಮಾಡ್ತೀವಿ. ಈಗ ಕಾಕ್ಲಿಯರ್ ಇಂಪ್ಲಾಂಟ್ಗೆ ಅಟ್ಲೀಸ್ಟ್ ಒಂದು 8 ಲ್ಯಾಕ್ಸ್ ಆಗ್ಬೋದು ಈಗ ಬೇಸಿಕ್ ಆಗಿ ಇರೋ ಡಿವೈಸ್ ಹಾಕ್ತಿವಿ ಅಂದ್ರೆ. ಸೊ ಇದು ತುಂಬಾನೇ ಕಾಸ್ಟ್ಲಿ ಇರೋದ್ರಿಂದ ಸುಮಾರು ಜನಕ್ಕೆ ಅದು ಅವರೇ ದುಡ್ಡು ಹಾಕಿ ಮಾಡಿಸ್ಕೊಳಕ್ ಆಗೋದಿಲ್ಲ. ಅದಕ್ಕೆ ಗೌರ್ಮೆಂಟ್ ಇಂದ ಸುಮಾರು ಪ್ರೋಗ್ರಾಮ್ಸ್ ಇದಾವೆ, ಫ್ರೀ ಕಾಕ್ಲಿಯರ್ ಇಂಪ್ಲಾಂಟ್ ಪ್ರೋಗ್ರಾಮ್ಸ್ ಇದಾವೆ. ಸೆಂಟ್ರಲ್ ಗೌರ್ಮೆಂಟ್ ಡಿಪ್ ಮತ್ತೆ NPPCD schemes ಇದೆ. ಸೊ ಈಗ NPPCD ಮತ್ತೆ ಕರ್ನಾಟಕ ಗೌರ್ಮೆಂಟ್ ಸಸ್ತ ಸೇರ್ಕೊಂಡು ಶ್ರವಣ ಸಂಜೀವಿನಿ ಅಂತ ಪ್ರೋಗ್ರಾಮ್ ಒಂದು ಸ್ವಲ್ಪ ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ಮಕ್ಕಳಿಗೆ ಉಪಯೋಗ ಆಗಿದೆ ಅದರಿಂದ. ಸೊ ನಾವು ಯಾರನ್ನ ಕ್ಯಾಂಡಿಡೇಟ್ಸ್ ಅಂತ ಹೇಳ್ತೀವಿ ಅವ್ರಿಗೆ ಆಪರೇಷನ್ ಮಾಡಿದ ನಂತರ ವಾಪಸ್ ಐಶ್ಗೆ ಕಳಿಸ್ತಾರೆ. ಬಂದ್ಮೇಲೆ ನಾವು ಡಿವೈಸ್ ಫಿಟ್ಟಿಂಗ್ ಸ್ವಿಚ್ ಆನ್ ಅಂತ ಹೇಳ್ತೀವಿ, ಮತ್ತೆ ಮ್ಯಾಪಿಂಗ್ ಪ್ರೋಗ್ರಾಮ್ ಮಾಡ್ತೀವಿ. ಡಿವೈಸ್ನ ನಾವು ಯಾವ ಕರೆಂಟ್ ಲೆವೆಲ್ ಕೊಡಬೇಕು ಆ ಮಗು ಕೇಳಿಸ್ಕೊಳ್ಳೋಕೆ ಅಂತ ನಾವು ಪ್ರೋಗ್ರಾಮ್ ಮಾಡಿ ಕೊಟ್ಟು ತರಬೇತಿಗೆ ಕಳಿಸ್ತೀವಿ.
ಓಕೆ, ಆಪರೇಷನ್ನು ಹೊರಗಡೆ ಮಾಡ್ತಾರೆ, ಯಾಕಂದ್ರೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ತರಬೇತಿ ಕೊಡೋದ್ರಿಂದ ಆಸ್ಪತ್ರೆ ವ್ಯವಸ್ಥೆ ಅದಕ್ಕೆ ಏನು ಮಾಡ್ಕೊಂಡಿದ್ದೀರಿ?
ಆಯುಷಲ್ಲಿ ಸದ್ಯಕ್ಕೆ ಈಗ ಸರ್ಜರಿ ಮಾಡೋ ಫೆಸಿಲಿಟೀಸ್ ಇನ್ನೂ ಶುರು ಆಗಿಲ್ಲ. ಆದ್ರಿಂದ ಈ ಮಕ್ಕಳನ್ನ ನಾವು ಬೇರೆ ಹಾಸ್ಪಿಟಲ್ಸ್ಗೆ ಕಳಿಸ್ತೀವಿ. ನಾವು ಒಂದು 11 ಹಾಸ್ಪಿಟಲ್ಸ್ ಇನ್ ಕರ್ನಾಟಕ ಜೊತೆ MOU ಮಾಡ್ಕೊಂಡಿದ್ದೀವಿ. ಸೊ ಈ ಮಕ್ಕಳು ಅಲ್ಲಿಗೆ ಹೋಗ್ತಾರೆ. ಸರ್ಜರಿ ಆದಮೇಲೆ ವಾಪಸ್ ನಮ್ಮ ಹತ್ರನೇ ಬರ್ತಾರೆ. ಸೊ ನಾವು ಮ್ಯಾಪಿಂಗ್ ಮತ್ತು ಥೆರಪಿ ಸರ್ವಿಸಸ್ ಆಯುಷಲ್ಲಿ ಕೊಡ್ತೀವಿ. ಮತ್ತೆ ಈ ಡಿವೈಸ್ನ ಪ್ರೋಗ್ರಾಮಿಂಗ್ ಏನು ಹೇಳಿದೆ, ಅದು ಅವರು ರೆಗ್ಯುಲರ್ ಆಗಿ ಬಂದು ವರ್ಷಕ್ಕೆ ಒಂದ್ಸತಿ ಅಟ್ಲೀಸ್ಟ್ 1 ಇಯರ್ ಆದಮೇಲೆ ನಮ್ಮ ಹತ್ರ ಬಂದು ಅದು ಪ್ರೋಗ್ರಾಮ್ ಮಾಡ್ಕೊಂಡು ಹೋಗಲೇಬೇಕಾಗತ್ತೆ.
ಬಹಳಷ್ಟು ಜನಕ್ಕೊಂದು ಭಯ ಇರುತ್ತೆ, ಈ ಥರ ಆಪರೇಷನ್ ಮಾಡಿಸ್ಬೇಕಾ, ಇದು ಅಂಥ ದೊಡ್ಡ ಸರ್ಜರಿ ಅಲ್ಲ, ಒಂದು ಚಿಕ್ಕ ಸರ್ಜರಿ ಪರವಾಗಿಲ್ಲ ಮಾಡಿಸ್ಬೋದು ಅಂತ ಎಷ್ಟೇ ಹೇಳಿದ್ರು ತಂದೆ ತಾಯಿಗಳು ಒಪ್ಕೊಳ್ತಾರ?
ಈ ಥರ ಭಯ ಸಾಮಾನ್ಯವಾಗಿ ಎಲ್ಲ ಪೇರೆಂಟ್ಸ್ಗೂ ಇರುತ್ತೆ. ಮತ್ತು ಸಣ್ಣ ಮಕ್ಕಳಲ್ಲೇ ಆಪ್ರೇಷನ್ ಅಂದಾಗ ಎಲ್ಲರೂ ಗಾಬರಿ ಆಗೋದು ನಾರ್ಮಲ್ ಅದು. ಆದರೆ ಈಗ ನಮ್ಮ ನೂರಾರು ಮಕ್ಕಳು ನಮ್ಮ ಸಂಸ್ಥೆಗೆ ಆಲ್ರೆಡಿ ಬರ್ತಾ ಇದ್ದಾರೆ. ಈ ಥರ ಆಪ್ರೇಷನ್ ಆದಮೇಲೆ ಕಾಕ್ಲಿಯರ್ ಇಂಪ್ಲಾಂಟ್ ಹಾಕ್ಕೊಂಡು ಮತ್ತು ತರಬೇತಿ ತಗೋತಾ ಇದ್ದಾರೆ, ಚೆನ್ನಾಗಿ ಮಾತು ಕಲ್ತ್ಕೊಂಡವರು ಇದ್ದಾರೆ. ಆ ಮಕ್ಕಳನ್ನೆಲ್ಲ ನೋಡಿದಾಗ ಅವ್ರಿಗೆ ಒಂದು ಧೈರ್ಯ ಬರುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ.
ಕಾನ್ಫಿಡೆನ್ಸು ಬರುತ್ತೆ,
ಮತ್ತು ನಾವೇ ಅವ್ರಿಗೆ ಡೀಟೇಲ್ಡ್ ಆಗಿ ಯಾವ್ಯಾವ ಥರ ಇಂಪ್ರೂವ್ಮೆಂಟ್ ಇರಬಹುದು, ಏನು ರಿಸ್ಕ್ ಇರ್ಬೋದು ಅದೆಲ್ಲ ಹೇಳಿರ್ತೀವಿ. ಅದರಿಂದ ಸುಮಾರು ಜನ ಧೈರ್ಯ ತಗೊಂಡು ಮಾಡಿಸ್ತಾ ಇದ್ದಾರೆ.
ಮಕ್ಕಳಲ್ಲಿ ಕಾಕ್ಲಿಯರ್ ಇಂಪ್ಲಾಂಟ್ ಆಗಿರೋದ್ರ ಬಗ್ಗೆ ಈಗಾಗಲೇ ಸಾತ್ವಿಕ್ ಅಂಗಡಿ ಮತ್ತು ಇನ್ನೊಂದು ಕಾರ್ಯಕ್ರಮದಲ್ಲಿ ನಾವು ಕಾರ್ತಿಕ್ ಜೊತೆಗೆಲ್ಲ ಮಾತಾಡಿದಾಗ ಗೊತ್ತಾಯಿತು. ಹಿರಿಯರಿಗೆ ಮಾಡಿರೋ ಉದಾಹರಣೆಗಳಿದ್ದಾವ?
ನಮ್ಮ ಸಂಸ್ಥೆಯಲ್ಲಿ ಒಬ್ಬರು ಇದ್ದಾರೆ ಈಗ ರೀಸೆಂಟಾಗಿ ಒಬ್ಬರು ಹಿರಿಯವ್ರಿಗೆ ಆಪರೇಷನ್ ಆಗಿದೆ. ಬಟ್ ಏನಂದರೆ ಈಗ 18 ವರ್ಷ ಆದಮೇಲೆ ನಂತರ ಇರೋರಿಗೆ ಈ ಫ್ರೀ ಸ್ಕೀಮ್ಸ್ ಅಂತ ಏನೂ ಇಲ್ಲ. ಸೊ ಸುಮಾರು ಜನ ಅದು ಅಫೋರ್ಡ್ ಮಾಡೋಕ್ಕೆ ಆಗ್ತಾ ಇಲ್ಲ. ಮಾಡೋ ಅಂತ ಇದ್ರೆ ಇದ್ದಾರೆ, ನಮ್ಮಲ್ಲಿ ಇದ್ದಾರೆ, ಬಟ್ ಕಮ್ಮಿ.
ಬಹುಶಃ ಕಾಕ್ಲಿಯರ್ ಇಂಪ್ಲಾಂಟ್ ಇವತ್ತು ಏನು ಸದ್ಯದ ಲಭ್ಯ ತಂತ್ರಜ್ಞಾನದಲ್ಲಿ ಶ್ರವಣದೋಷ ಇರುವವರಿಗೆ ಒಂದು ಆಶಾಕಿರಣವಾಗಿ ಬರ್ತಾ ಇದೆ. ಇದರಲ್ಲಿ ಇನ್ನೂ ಇಂಪ್ರೂವ್ಡ್ ವರ್ಷನ್ಸ್ ಬರಬಹುದು, ಹಾಗಾಗಲಿ ಇನ್ನೂ ಹೆಚ್ಚಿನ ಸೌಲಭ್ಯ ದೊರೀಲಿ ಅಂತೇಳಿ ನಾವು ಕೂಡ ಆಶಿಸ್ತೇವೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದು ಹೆಚ್ಚಿನ ಮಾಹಿತಿ ಕೊಟ್ಟಂತಹ ದೀಪಾ ಅಂಗಡಿ ಮತ್ತು ಮಗು ಸಾತ್ವಿಕ್ ಅಂಗಡಿ ಹಾಗೆ ಡಾಕ್ಟರ್ ಗೀತಾ ಅವರು ಇದಿಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯಾರ್ ಇಂಪ್ಲಾಂಟ್ ಮಾಡಿಸಿಕೊಂಡ ಫಲಾನುಭವಿ ಸಾತ್ವಿಕ್ ಅಂಗಡಿ ಮತ್ತು ಅವರ ತಾಯಿ ದೀಪಾ ಅಂಗಡಿ ಅವರ ಅನುಭವಗಳನ್ನು ಹಾಗೂ ಶ್ರವಣದೋಷ ನಿವಾರಣೆಗೆ ಕಾಕ್ಲಿಯಾರ್ ಇಂಪ್ಲಾಂಟ್ ಈ ಕುರಿತು ಶ್ರವಣ ವಿಜ್ಞಾನ ವಿಭಾಗದ associate professor doctor Geetha C ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ಇನ್ನು ಮುಂದೆ ಶ್ರವಣದೋಷಕ್ಕೆ ಚಿಕಿತ್ಸೆ ತೆಗೆದುಕೊಂಡು MBBS seat ಪಡೆದುಕೊಂಡ ಫಲಾನುಭವಿ ಲಕ್ಷ್ಮೀ ವಿಜಯ್ ಕುಮಾರ್ ಮತ್ತು ಅವರ ತಾಯಿ ಪಂಕಜ ಆರ್ಕೆ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ಶ್ರವಣದೋಷಕ್ಕೆ ಕಾರಣ ಮತ್ತು ಪರಿಹಾರ ಈ ಕುರಿತು ಮಾಹಿತಿ ನೀಡಲಿದ್ದಾರೆ ವಿಶೇಷ ಶಿಕ್ಷಕಿ ರಮಣಕುಮಾರಿ.
ಕೆಳಗರೆ, ಇವತ್ತಿನ ಈ ಆಯಿಷ್ ಯಶೋಗಾಥೆ ಕಾರ್ಯಕ್ರಮದಲ್ಲಿ ವಿಶೇಷ ಪ್ರತಿಭೆಯೊಬ್ಬರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ಇವರು ಈ ಬಾರಿ ಅಂದರೆ 2024-25ನೇ ವರ್ಷದ MBBS ಸೀಟಿಗಾಗಿ ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣ ಹೊಂದಿ ತುಮಕೂರಿನ ಸಿದ್ಧಗಂಗಾ ಮೆಡಿಕಲ್ ಕಾಲೇಜಲ್ಲಿ MBBS seat ಪಡೆದಿರುವ ಲಕ್ಷ್ಮೀ ವಿಜಯಕುಮಾರ್. ಲಕ್ಷ್ಮೀ ವಿಜಯಕುಮಾರ್ ಶ್ರವಣ ದೋಷದಿಂದ ಬಳಲ್ತಾ ಇದ್ದವರು. ತುಂಬಾ ಪ್ರಫೌಂಡ್ ಲಾಸ್ ಇದೆ ಅಂತ ಹೇಳಿ ಗುರುತಿಸಿದಾಗ ಇಲ್ಲ, ಇವರಿಗೆ ಪರಿಹಾರ ಇದೆ ಅನ್ನೋ ಒಂದು ಭರವಸೆಯನ್ನು ಹುಟ್ಟಿಸಿದ್ದು ಆಯುಷ್ ಅಥವಾ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ. ಲಕ್ಷ್ಮಿ ನಮ್ಮ ಜೊತೆಗಿದ್ದಾರೆ, ಹಾಗೆ ಅವರ ತಾಯಿ ಪಂಕಜ RK ಅವರಿದ್ದಾರೆ. ಜೊತೆಗೆ ಇವರಿಗೆ ತರಬೇತಿ ಕೊಟ್ಟಿರತಕ್ಕಂಥ ವಿಶೇಷ ಶಿಕ್ಷಕಿ ರಮಣಕುಮಾರಿ ಅವರು ಕೂಡ ಇದ್ದಾರೆ. ಮೇಡಮ್, ನಿಮ್ಮ ಮೂರು ಜನಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಸ್ಕಾರ.
ಲಕ್ಷ್ಮಿ ಅವರ ಅಭಿನಂದನೆಗಳು. ಮೊಟ್ಟ ಮೊದಲನೇ ಬಾರಿಗೆ ನೀಟ್ ಪರೀಕ್ಷೆಯಲ್ಲಿ ಶ್ರವಣ ದೋಷವುಳ್ಳ ಒಬ್ಬ ವ್ಯಕ್ತಿಗೆ MBBS seat ಸಿಕ್ಕಿದೆ ಅನ್ನೋದು ಒಂದು ದೊಡ್ಡ ಸಾಧನೆ. ಕರ್ನಾಟಕದ ಮಟ್ಟಿಗೆ ಹೇಳೋದಾದ್ರೆ ಮೊದಲನೆಯವರು ನೀವು. ಅಭಿನಂದನೆಗಳು ನಿಮಗೆ. ಆಯುಷಲ್ಲಿ ಚಿಕ್ಕ ವಯಸ್ಸಿಂದ ತರಬೇತಿಗೆ ಬಂದಿದ್ದೀರಿ, ಆಮೇಲೆ ನಾರ್ಮಲ್ ಶಾಲೆಗೆ ಹೋಗಿದ್ದೀರಿ.
ಹೌದು. ಹೌದು.
ತೊಂದರೆ ಎಷ್ಟಿತ್ತು ಅಂತಾರೆ?
ತೊಂದರೆ ಇತ್ತು, ಬಟ್ ಅದ್ರ ಜೊತೆ ನಮಗೆ ಪರಿಹಾರನೂ ಇತ್ತು. ಅದ್ರ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಕು, ಅದ್ರ ಕಂಫರ್ಟಬಲ್ ಇರಬೇಕು.
ನೀವು ಶಾಲೆಯಲ್ಲಿ ಟೀಚರ್ಸ್ ಎಲ್ಲ ಪಾಠ ಮಾಡುವಾಗ ಕೇಳಿಸ್ತಾ ಇತ್ತು, ನೀವು ರೆಸ್ಪಾಂಡ್ ಮಾಡ್ತಾ ಇದ್ರಿ.
ಹಾಂ, ಕೇಳಿಸ್ತಾ ಇತ್ತು.
ಆಮೇಲೆ ಅದಕ್ಕೆ ಹಿಯರಿಂಗ್ ಏಡ್ ಎಲ್ಲ ಕೊಟ್ಟಿದ್ರು.
ಹೌದು, ಕೊಟ್ಟಿದ್ರು. ಅದನ್ನು ಹಾಕ್ಕೊಂಡು ಹೋಗ್ತಾ ಇದ್ದೆ.
ಪ್ರಿಪ್ರೇಷನ್ ಹೈಸ್ಕೂಲ್ವರೆಗೆ ನಾರ್ಮಲ್ ಇರುತ್ತೆ, ಅಂಥ ಏನು ಪ್ರೆಷರ್ ಇರಲ್ಲ.
ಹೌದು.
PUCಯಲ್ಲಿ ಓಕೆ, ನೀಟ್ ಎಕ್ಸಾಮ್ ಬರೆದು MBBS seat ತಗೋಬೇಕಂದ್ರೆ ಅದು ರಾಷ್ಟ್ರ ಮಟ್ಟದ ಪರೀಕ್ಷೆ, ಪ್ರೆಷರ್ ಜಾಸ್ತಿ ಇರುತ್ತೆ. ಹೇಗಿತ್ತು?
ಹೌದು, ಅದೇ NEET is one of the most difficult exam.
ಅದನ್ನ ಹೇಗೆ ಕೋಪ್ ಅಪ್ ಮಾಡಿದ್ರಿ?
ಅದನ್ನೇ ಅದು ಕೋಚಿಂಗ್ಸ್ ಇರುತ್ತೆ, ಆನ್ಲೈನ್ ಕೋಚಿಂಗ್ಸ್ ಇರುತ್ತೆ, ಟೀಚರ್ಸ್ ಇರ್ತಾರೆ. ಆಮೇಲೆ ಹೇಗೆ ಪ್ರಿಪ್ರೇಷನ್ ಆಗಬೇಕು, ಯೂಟ್ಯೂಬ್ ವೀಡಿಯೋಸ್ ಎಲ್ಲ ಇರುತ್ತೆ. ನಿಮ್ಗೆ ಅರ್ಥ ಆಗಲಿಲ್ವಾ ಟೀಚರ್ ಹತ್ರ ಹೋಗಿ ಕೇಳಿ ಅದನ್ನ ಹೇಗೆ ಮಾಡೋದು. ಹಾಗೂ ಮತ್ತು ಆನ್ಲೈನಲ್ಲಿ ತುಂಬ ತುಂಬ ಪ್ಲ್ಯಾಟ್ಫಾರ್ಮ್ಸ್ ಇದೆ, ಯಾವ್ಯಾವ ಥರ ಏನೇನು ಸೊಲ್ಯೂಷನ್ ತೊಗೋಬೋದು ಎಲ್ಲ ಇರುತ್ತೆ. ಸೊ ನಾವು ಅಲ್ಲಿ ಅಂತ ಒಂದು ಅವಕಾಶಗಳಿರ್ತವೆ, ನಾವು ಅದನ್ನು ಉಪಯೋಗಿಸ್ಕೋಬೇಕು.
ಉಪಯೋಗಿಸ್ಕೊಂಡ್ರಿ. ಈಗ ಸೀಟ್ ಸಿಕ್ಕಿದೆ, ಕಾಲೇಜಿಗೆ ಅಟೆಂಡ್ ಮಾಡ್ತಾ ಇದ್ದೀರಿ, ವೈದ್ಯಕೀಯ ವಿದ್ಯಾರ್ಥಿನಿ, ಹೇಗನ್ಸುತ್ತೆ?
ಹೌದು, ಮಾಡ್ತಾರೆ, ಖುಷಿ ಆಗುತ್ತೆ.
ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ ನಿಮ್ಗೆ ಈಗ ಹಿಯರಿಂಗ್ ಇಂಪೇರ್ಮೆಂಟ್ ಇದೆ ಅಂತ.
ಇಲ್ಲ ಇಲ್ಲ, ಗೊತ್ತಾಗಲ್ಲ.
Happy?
Yes sir, I am very happy.
Okay, congratulations. ಇನ್ನು Lakshmi Vijay Kumar ಅವರ ತಾಯಿ ಪಂಕಜ RK ಅವರಿದ್ದಾರೆ.
Thank you.
ಪಂಕಜ ಅವರು, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಪಂಕಜ ಅವರು, ಪಾಪು ಇದ್ದಾಗಿಂದನೂ ಇವಳಿಗೆ ಒಂದು ತೊಂದರೆ ಇದೆ ಅಂತ ಗೊತ್ತಾಯಿತು, ಹೆಂಗೆ ಅಂತ?
ಸರ್, ಅವಳು ದೊಡ್ಡ ಮಗಳಿಗೂ ಚಿಕ್ಕ ಮಗಳಿಗೂ ಹೋಲಿಸ್ಕೊಂಡಾಗ ಅವಳು ಒಂದು ವಾರದ ಮಗು ಇದ್ದಾಗ ಚಿಕ್ಕ ಚಿಕ್ಕ ಶಬ್ದಕ್ಕೂ ರೆಸ್ಪಾನ್ಸ್ ಮಾಡ್ತಿದ್ಲು ದೊಡ್ಡವಳು.
ದೊಡ್ಡ ಮಗಳು, ಅವಳ ಹೆಸರು?
ಅವಳು ವರ್ಷ ಅಂತ. ಅವಳು ಡಾಕ್ಟರ್ ಸರ್, ಈಗ ಇಂಟರ್ನ್ಶಿಪ್ ಮಾಡ್ತಾಳೆ ಹೌಸ್ ಸರ್ಜನ್ನು ದಾವಣಗೆರೆನಲ್ಲಿ.
ಓಕೆ, ಹಾಗಾಗಿ ಎರಡನೇ ಮಗಳನ್ನು ನೀವು ಡಾಕ್ಟರ್ ಮಾಡ್ಬೇಕಂತ ಅವಾಗಲೇ ತೀರ್ಮಾನ ಮಾಡ್ಬಿಟ್ಟಿದ್ದೀರೇನು?
ಇಲ್ಲ ಸರ್, ಅದೇ ನಂದಿಲ್ಲ, ಅವಳು ಚಿಕ್ಕವಳಿಗೆ ಅವಳು ನಾನು ಡಾಕ್ಟ್ರೇ ಆಗಬೇಕು ಮತ್ತು IAS ಮಾಡಬೇಕು ಅಂತ ಅವಳಿಗೆ ಆಟ ಇದೆ ಸರ್.
ಹ್ಞೂ ಹ್ಞೂ Okay, done. ಏನು ಕಾರಣ ಅಂತ ನಿಮ್ಗೆ ಅನಿಸಿತ್ತು?
ಸರ್, ಇವಳು ಪ್ರೀ ಮೆಚ್ಯೂರ್ ಬೇಬಿ, ಒಂದು 8 ತಿಂಗಳಿಗೆಲ್ಲ ಹುಟ್ಟಿದ್ಲು.
ಎಷ್ಟನೇ ತಿಂಗಳಿಗೆ ಹುಟ್ಟಿತ್ತು?
ಆಮೇಲೆ ಹುಟ್ಟಿದ ಮಗುಗೆ ನಿಮೋನಿಯಾ ಆಯಿತು, NICUನಲ್ಲೆಲ್ಲ ಇಟ್ಟರು. ಟ್ರೀಟ್ಮೆಂಟು ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಅದಕ್ಕೇನೋ ಈ ಥರ ಪ್ರಾಬ್ಲಮ್ ಆಗಿರ್ಬೋದು.
ಆಮೇಲೆ ಯಾರನ್ನು ಕನ್ಸಲ್ಟ್ ಮಾಡಿದಿರಿ?
ಇದೇ ಥರ ನಮ್ಮ ರಿಲೇಷನಲ್ಲಿ ಒಂದು ಪಾಪು ಇತ್ತು, ಅವ್ರಿಗೆ ಪರಿಚಯ ಮಾಡಿದಾಗ ಅವರು ಸಿದ್ಧಾರ್ಥ ಮೆಡಿಕಲ್ ಕಾಲೇಜಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದರು, ಅವ್ರ ಹತ್ರ ಹೋಗಿ ತೋರಿಸ್ರಿ ಅಂತಂದರು.
ಹ್ಞೂ ಹ್ಞೂ
ಮತ್ತು ತುಮಕೂರಲ್ಲಿರೋ ENT ಡಾಕ್ಟ್ರುಗಳನ್ನ ಕನ್ಸಲ್ಟ್ ಮಾಡಿದಾಗ ಅವರು ಇಲ್ಲ ಇದಕ್ಕೆ ಹೋಗ್ರಿ ಆಯುಷ್ಗೆ ಮೈಸೂರಿಗೆ ಅಂತ ಅಂದರು. ಮೈಸೂರಿಗೆ ಬಂದು ಚೆಕ್ ಮಾಡಿಸಿದಾಗ ಇಲ್ಲ ಇಯರಿಂಗ್ ಏಡ್ ಯೂಸ್ ಮಾಡಲೇಬೇಕು, ಕಿವಿ ತೊಂದರೆ ಇದೆ ಅಂತ ಅಂದರು.
ಎಷ್ಟನೇ ವಯಸ್ಸಾಗಿತ್ತಾಗ?
ಸರ್, ಅದು 1 ವರ್ಷದ ಮೇಲೆ 2 ತಿಂಗಳು ಮಗು.
ಓಕೆ.
ಇಲ್ಲಿ ಕಿವಿ ತೊಂದರೆನೇ ಇದೆ, ಇಯರಿಂಗ್ ಏಡ್ ಹಾಕ್ಲೇಬೇಕು ಅಂತ ಅಂದರು. ಅದನ್ನ ಸ್ವಲ್ಪ ಅರ್ಗಿಸ್ಕೊಳಕ್ ನಾನು ತುಂಬ ಕಷ್ಟ ಆಯಿತು ಸರ್.
ಹ್ಞೂ ಹ್ಞೂ
ನಾನು ತಕ್ಷಣ ಇಯರಿಂಗ್ ಏಡ್ ಯೂಸ್ ಮಾಡೋಕೆ ನನಗಿಷ್ಟ ಇಲ್ಲ, ಅದಕ್ಕೆ ಮತ್ತೆ ವಾಪಸ್ ಹೋದೆ ಸರ್.
ಹ್ಞೂ
ಮತ್ತೆ ವಾಪಸ್ಸಾಗಿ ಅಲ್ಲಿ ಊರಲ್ಲಿರೋ ದೇವ್ರುಗಳ್ನೆಲ್ಲರಿಗೂ ಕೈ ಮುಗಿದು ಎಲ್ಲ ದೇವರು ಸರ್. ಕೊನೆಗೆ ಎಲ್ಲರೂ ಊರಲ್ಲಿರೋರೆಲ್ಲ ಏನೋ ಮನ್ಸು ಪರಿವರ್ತನೆ ಮಾಡಿ ಹೋಗು ಪರವಾಗಿಲ್ಲ ಅಂತ ಹೇಳಿ ಸಪೋರ್ಟ್ ಮಾಡಿದ್ರು.
ಸಪೋರ್ಟ್ ಮಾಡಿದ್ರು.
ಅವಾಗ ಬಂದು ಇಯರಿಂಗ್ ಏಡ್ ಹಾಕ್ಸಿ ಅವಾಗ ಶುರು ಮಾಡ್ತು ಸರ್.
ಎಷ್ಟು ದಿವಸ ತಗೊಳ್ತು?
ಇದು ಸರ್ ಚೆಕ್ ಮಾಡಿ ತಕ್ಷಣ ಪ್ರೋಸೆಸ್ ಶುರು ಮಾಡೇ ಬಿಟ್ಟು 3.5 ವರ್ಷ ಇಲ್ಲೇ ಇದ್ದು ಸರ್, ಮನೆ ಮಾಡ್ಕೊಂಡಿದ್ದು.
ಸರಿ. ಮತ್ತೆ ಥೆರಪಿಯ ಮುಂದುವರೆದ ಭಾಗ ಆಗಾಗ್ಗೆ ಬನ್ನಿ ಅಂತ ಹೇಳಿರ್ತಾರೆ.
ಹಾಂ ಸರ್,
ಆಗಾಗ್ಗೆ ಎಷ್ಟು ದಿವಸ ಬನ್ನಿರಿ?
ವರ್ಷಕ್ಕೊಂದ್ಸರಿ ಬರ್ತಿದ್ದೆ ಸರ್.
ಹಾಗಾಗಿ ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂತು.
ಹಾಂ ಸರ್,
ನೀಟ್ ಪರೀಕ್ಷೆಗೆ ಕೂತ್ಕೋಬೇಕು, ಅಕ್ಕ ಡಾಕ್ಟ್ರು ನಾನು ಆಗ್ತೀನಿ ಅಂತ ಹಠ ಹಿಡಿದಾಗ ಸಪೋರ್ಟ್ ಹೆಂಗೆ ಮಾಡಿದ್ರಿ?
ಹಾಂ ಸರ್. ಹಾಂ ಹಾಂ ಸರ್, ನನಗೆ ಇಷ್ಟ ಇತ್ತು ಇವಳು ಓದ್ತಾಳೆ ಅನ್ನೋದು, ಇವಳ ಮೇಲೆ 100% ಕಾನ್ಫಿಡೆಂಟ್ ಇತ್ತು ಸರ್.
ಹ್ಞೂ
ಇವಳು ತಗೊಂಡೇ ತಗೊಂತಾಳೆ ಸೀಟು, ಆ ಲೆವೆಲಿಗೆ ಇವಳಿದ್ಲು ಸರ್.
ಹ್ಞೂ ಹ್ಞೂ ಹಾಗಾಗಿ ಒಂದು ಯಶಸ್ಸಿನ ದಾರಿಗೆ ಕರ್ಕೊಂಡು ಹೋಗಿದೆ ಆಯುಷ್, ಇದಕ್ಕೆ ನಿಮ್ಗೆ ಸಹಾಯ ಮಾಡಿದೆ.
ಹಾಂ ಹಾಂ ಸರ್, ಹಾಂ ಸರ್, ಹೌದು ಸರ್. ಅದು ಬೇಸಿಕ್ ತಳಪಾಯನೇ ಆಯುಷ್ ಸರ್. ಆಯುಷ್ ಇಲ್ಲ ಅಂದರೆ ನಾವೇನೇನು ಇಲ್ಲ ಸರ್.
ಇನ್ನು All India Institute of Speech and Hearing ಇಲ್ಲಿ ವಿಶೇಷ ಶಿಕ್ಷಕಿಯಾಗಿರುವ ರಮಣಕುಮಾರಿ ಅವರಿದ್ದಾರೆ. ರಮಣಕುಮಾರಿ ಅವರು ಲಕ್ಷ್ಮಿಗೆ ಚಿಕ್ಕ ವಯಸ್ಸಿಂದ ತರಬೇತಿ ಕೊಟ್ಟವರು. ರಮಣಕುಮಾರಿ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಹೇಗಿತ್ತು ಈ ಮಗುವಿನ ಜರ್ನಿ?
ಸರ್, ನಮ್ಮ ಹತ್ರ ಲಕ್ಷ್ಮಿ ಬಂದಾಗ ತಾಯಿ ಹೇಳಿದ ಥರ ಅವರು 2 ವರ್ಷಕ್ಕೆ ನಮ್ಮ ವಿಭಾಗಕ್ಕೆ ಬಂದಿದ್ದಾಳೆ.
ಹ್ಮ್
ಆವಾಗ ಮಗುಗೆ ಬರೀ ಮಿಷಿನ್ ಹಾಕಿದ್ದು ಅನ್ನೋದು ಬಿಟ್ಟು ಅಷ್ಟೇನು ಮಾತಾಡ್ತಾ ಇಲ್ಲ, ಅಷ್ಟೇನು ಶಬ್ದನೂ ತೆಗಿತಾ ಇರಲಿಲ್ಲ.
ಹ್ಮ್
ಅದ ನಂತರ ಒಂದೊಂದು ಶಬ್ದ ನಿಧಾನವಾಗಿ ನಮ್ಮ ಚಿಕಿತ್ಸಾ ವಿಭಾಗದಲ್ಲಿ ಇರ್ಬೋದು, ನಮ್ಮ ವಿಭಾಗದಲ್ಲಿ ಇರ್ಬೋದು, ನಿಧಾನವಾಗಿ ಇದು ಟೇಬಲು, ಒಂದೊಂದು ಚಿತ್ರ ಮೂಲಕವಾಗಿ ಅಥವಾ ನಿಜ ವಸ್ತುಗಳಾಗಿ ತೋರಿಸಿ ನಾವು ಅವ್ರಿಗೆ ತರಬೇತಿಯನ್ನ ನೀಡಿದ್ದೀವಿ.
ಹ್ಮ್
ಫಸ್ಟ್ ಪದಗಳಿಂದ, ಆಮೇಲೆ 2 ಪದ ಜೋಡಿಸಿ ವಾಕ್ಯ ಮಾಡೋದು, 3 ಪದ ಜೋಡಿಸಿ ವಾಕ್ಯ ಮಾಡೋದು, ಮತ್ತೆ ಆ ಪ್ರಶ್ನೆ ನಾವು ಕೇಳಿದ್ರೆ ಅವಳು ಹೆಂಗೆ ಅರ್ಥ ಮಾಡ್ಕೋತಾಳೆ, ಅವಳು ಹೆಂಗೆ ಉತ್ತರ ಕೊಡ್ತಾಳೆ, ಇದೆಲ್ಲಾನು ನಾವು ಅವ್ರಿಗೆ ತರಬೇತಿಯನ್ನ ನೀಡಿ ಅದ ನಂತರ ಹೀಗೆ ನಮ್ಗೆ ಲಕ್ಷ್ಮಿ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗತ್ತೆ. ನಾವು ಟ್ರೈನಿಂಗ್ ಕೊಟ್ಟಿದ್ದು ಮಗು ಇಷ್ಟು ಸಾಧನೆ ಮಾಡಿದೆ ಅಂತ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ.
ಹ್ಮ್ ಹ್ಮ್
ಕೆಲವರಿಗೆ ಗೊತ್ತಿರ್ಬೋದು, ಈಗ ನೀಟ್ ಎಕ್ಸಾಮಲ್ಲಿ ಶ್ರವಣ ದೋಷ ಇರುವ ಮಕ್ಕಳಿಗೆ ಎಂಟ್ರೆನ್ಸ್ ಕೊಡೋಕ್ಕೆ ಅವ್ರಿಗೆ ಇಷ್ಟು ಪರ್ಸೆಂಟೇಜ್ ಲಾಸ್ ಇದ್ದರೆ ಮಾತ್ರನೇ ಅವರು ಎಂಟ್ರೆನ್ಸಲ್ಲಿ ತಗೋತಾರೆ.
ಅಡ್ಮಿಸಿಬಲ್ ಎಷ್ಟಿದೆ ಅದು?
ಲಿಮಿಟ್ಸ್ ಇರುತ್ತೆ. ಅದು 80% ಕಂಡ್ರೆ ಜಾಸ್ತಿ ಇದ್ದರೆ ಅವ್ರು ತಗೊಳ್ಳಲ್ಲ ಸರ್. 80% ಕಂದ್ರೆ ಕಡಿಮೆ ಇರಬೇಕು, ಆವಾಗನೇ ಅವರು ಅಡ್ಮಿಷನ್ಗೆ ಎಲಿಜಿಬಲ್ ಇರ್ತಾರೆ.
ಈ ಮಗುಗೆ ಎಷ್ಟಿತ್ತು?
ಈ ಮಗುಗೆ ಆ್ಯಕ್ಚುಲಿ 80% ಅಂತಲೇ ಇದೆ ಸರ್. ಆದರೆ ಈ ಮಗುಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಆ್ಯಕ್ಚುಲಿ ಅವರು ಬಾರ್ಡರ್ ಲೈನ್ ಕರೆಕ್ಟಾಗಿ ಎಲಿಜಿಬಲ್ ಆಗಿ ನಿಲ್ತಿದೆ, ಕೊಟ್ಟಿದ್ದಾರೆ, ಸಿಗ್ತಿರ್ಲಿಲ್ಲ.
ಬಾರ್ಡರ್ ಲೈನ್ ಕರೆಕ್ಟಾಗಿ 80% ಅಲ್ಲಿಗೆ ನಿಂತಿದೆ, ಕೊಟ್ಟಿದ್ದಾರೆ. 81 ಆಗಿದ್ರೆ ಸಿಗ್ತಿರ್ಲಿಲ್ಲ. ಈ ಪ್ರೊಫೌಂಡ್ ಹಿಯರಿಂಗ್ ಲಾಸ್ ಯಾಕಾಯಿತು? ಅವ್ರು ಹೇಳಿದ್ರು ಪ್ರೀ ಟರ್ಮ್ ಬೇಬಿ ನ್ಯೂಮೋನಿಯಾ ಆಗಿತ್ತು, ನಮ್ಗೆ ಗೊತ್ತಾಗ್ಲಿಲ್ಲ ಅಂತ. ಆ ಕಾರಣವೇ ಇದೆಯಾ ಅಥವಾ ಬೇರೆ ಇನ್ನೇನಾದರೂ?
ಸುಮಾರು ಕಾರಣಗಳಿರ್ಬೋದು ಸರ್. ಅವ್ರು ಹೇಳಿದ ಪ್ರಕಾರ ಅದು ಒಂದು ಕಾರಣ ಅವ್ರದ್ದು ಇರಬಹುದು.
ಅಲ್ಲ, ಅವ್ರ ತಿಳುವಳಿಕೆಗೆ ಅಷ್ಟು ಬಂದಿದೆ, ವೈದ್ಯರು ಇನ್ನು ಬೇರೆ ಹೇಳಬೇಕು.
ಇರ್ಬೋದು, ಹೌದು. ವೈದ್ಯರು ಇನ್ನು ಹೇಳಿರ್ಬೋದು ಸರ್. ಇದು ಸುಮಾರು ಕಾರಣಕ್ಕೆ ತಾಯಿ ಗರ್ಭವತಿ ಆಗಿದ್ದಾಗ ಅವ್ರೇನೋ ಗೊತ್ತಿಲ್ಲ ಇರೋ ಮೆಡಿಸಿನ್ ತಗೊಂಡಿರ್ತಾರೆ. ಫಸ್ಟ್ 2-3 ತಿಂಗಳ ಜ್ವರ ಶೀತ ತಗೊಂಡಿರ್ತಾರೆ, ಗೊತ್ತಿಲ್ಲದ ಸಮಸ್ಯೆ ಆಗಿರ್ಬೋದು.
ಯಾವುದೋ ಜ್ವರ ಶೀತ ಇನ್ಯಾವುದಕ್ಕೋ ಡಾಕ್ಟರ್ ಹತ್ರ ಹೋಗದೆ ತಗೊಂಡಿದ್ರು ಸಮಸ್ಯೆ.
ಇಲ್ಲ ಡೆಲಿವರಿ ಟೈಮಲ್ಲಿ ಮಗುನ ಎಳೀತಿರ್ತಾರೆ, ಆವಾಗ ತೊಂದರೆ ಆಗಿರ್ಬೋದು. ಅಥವಾ ಏನೋ ಮಗುಗೆ ಹುಟ್ಟ ಆದ ನಂತರನೂ ಒಂದೊಂದು ಸಲ ಸಮಸ್ಯೆಗಳು ಬರಬಹುದು. ಒಂದೊಂದ್ಸಲ ಸಂಬಂಧದಲ್ಲಿ ಮದುವೆ ಆಗಿದ್ರೆ ಆವಾಗನೂ ತೊಂದರೆ ಬರಬಹುದು, ಮಾಡ್ಬೋದು.
ಅದು ಸಸ್ಪೆಕ್ಟ್ ಮಾಡ್ಬೋದು, ಇದಲ್ಲ.
ಇದಲ್ಲ ಅವ್ರು ಹೇಳಿದ ಪ್ರಕಾರ ನಾವು ಅದೇ ಕಾರಣ ಅಂತ ನಾವು ತಗೋಬೇಕಾಗತ್ತೆ. ಎಲ್ಲ ಪೋಷಕರಿಗೆ ನಾನು ಹೇಳೋದೇನೆಂದರೆ, ನಾವು ವಿಶೇಷ ಶಿಕ್ಷಕಿಯಾಗಿ ಅಥವಾ ಟ್ರೈನರ್ಸ್ ಆಗಿ ನಾವು ಅವ್ರಿಗೆ ಹೇಳೋದು ಬರೀ 1% ಅಂತ ನಾನು ಹೇಳ್ತೀನಿ.
ಸರಿ.
99% ಕೆಲಸ ಮಾಡಬೇಕಾಗಿದ್ದು ತಂದೆ ತಾಯಿಯರು. ಆ ಮಗು ಜೊತೆ ಯಾರು ಇರ್ತಾರೆ ಅವ್ರು ಮಾಡಬೇಕಾಗಿದ್ದು ಕೆಲಸ. ಆ ನಿಟ್ಟಿನಲ್ಲಿ ತಾಯಿ ತುಂಬ ಸಪೋರ್ಟಿವ್ ಆಗಿದ್ರು. ನಾವು 1% ಅವ್ರಿಗೆ ಇದು ಮಾಡ್ಕೊಂಡು ಬನ್ನಿ ಅಂತ ನಾವು ಟ್ರೈನಿಂಗ್ ಹೇಳಿದ್ರೆ ಅವ್ರು ಅದಕ್ಕೆ 10ರಷ್ಟು ಅವರು ಕೆಲಸ ಮಾಡ್ಕೊಂಡು ಬರ್ತಿದ್ರು. ಇಂಪ್ರೂವ್ಮೆಂಟ್ ಮಗುವಲ್ಲಿ ನಮಗೆ 6 ತಿಂಗಳಲ್ಲೇ ಗೊತ್ತಾಯಿತು.
So fast learning.
Fast learner ಇದ್ಲು, ತುಂಬ ಫಾಸ್ಟ್.
ಓಕೆ. 3.5 ವರ್ಷ ತರಬೇತಿ ನಂತರ ನಾರ್ಮಲ್ ಸ್ಕೂಲಿಗೆ ಸೇರಿಸಿ ಅಂತ ಕಳಿಸಿದ್ರಿ. ಫಾಲೋ ಅಪ್ ಆಗಾಗ ಬನ್ನಿ ಅಂತ. ಫಾಲೋ ಅಪ್ ಇಷ್ಟು ವರ್ಷನೂ ನೋಡ್ಕೊಂಡಿದ್ದೀರಿ, ಈಗಲೂ ಕೂಡ ಫಾಲೋ ಅಪ್ ಬಂದರೆ ನೀವು ಅವರಿಗೆ ರೆಸ್ಪಾಂಡ್ ಮಾಡ್ತೀರಿ. ಹೇಗಿದೆ ಪ್ರೋಗ್ರೆಸ್?
ತುಂಬ ಚೆನ್ನಾಗಿದೆ ಸರ್. ನಿಜ ಹೇಳ್ಬೇಕಂದ್ರೆ ನಾವು ಅವ್ರಿಗೆ ಫಾಲೋ ಅಪ್ ಮಾಡಿದ್ದು ಬರೀ 10ನೇ ತರಗತಿ ತನಕ ಅಂತಾನೆ ನಾನು ಹೇಳಬೇಕು. ಅದ ನಂತರ ಅವರೇ ಮಗುನೇ ಓದ್ಕೋತಾ ಇತ್ತು, ಎಲ್ಲ ಮಗುನೇ ಮಾಡ್ಕೊಂಡಿದ್ದೆ. ಈಗ ನೀಟಲ್ಲಿನೂ ಅವರ ತಾಯಿಗೆ ನಮಗೆ ಹೇಳ್ತಾ ಇದ್ರು ಬಂದು, ನೀಟಲ್ಲಿನೂ ಏನೇ ಎಕ್ಸ್ಟ್ರಾ ಕೋಚಿಂಗ್ ಏನು ತಗೊಂಡಿಲ್ಲ ಮಗು. ಆನ್ಲೈನ್ ಮೂಲಕ ಮತ್ತೆ ಶಾಲೆಯಲ್ಲಿ ಪಾಠ ಏನು ನಡೆದಿತ್ತು, ಅವಳು ಕಾಲೇಜಲ್ಲಿ ಏನು ಪಾಠ ನಡೆದಿತ್ತು ಅದ್ರ ಪ್ರಕಾರನೇ ಅವಳು ಹೋಗಿ ನೀಟ್ ಎಕ್ಸಾಮ್ ಪಾಸ್ ಮಾಡಿ ಬಂದಿದ್ದಾಳೆ. ಅದೇ ಬಿಟ್ಟು ಎಕ್ಸ್ಟ್ರಾ ಕೋಚಿಂಗ್ ಅದಕ್ಕೆಲ್ಲಾನು ಹೋಗ್ಲೇ ಇಲ್ವಂತೆ.
ಓಕೆ
ಅವಳ ಪಾಟಿಗೆ ಅವಳೇ ಕಲ್ತಿದ್ದಲ್ಲ.
ಓಕೆ, ಇದು ಯಶಸ್ಸು, ನಿಮ್ಮ ಸಂಸ್ಥೆಗೂ ಒಂದು ಹೆಮ್ಮೆ, ನಮ್ಮ ಮಗುವಿಗೆ ಒಂದು ಸೀಟ್ ಸಿಕ್ಕಿದೆ.
ಹೌದು ಸರ್,
ಪ್ರೊಫೌಂಡ್ ಲಾಸ್ ಅನ್ನುವ ಕ್ಯಾಟಗರಿಯಲ್ಲಿ ಇದ್ರೂ ಆ ಬಾರ್ಡರ್ ಲೈನಲ್ಲಿ ಒಂದು ಅಚೀವ್ಮೆಂಟ್ ಆಯಿತು ಅಂತೇಳಿ.
ಖಂಡಿತ ಸರ್.
ಪರಿಹಾರ ಈ ಥರ ಹುಡ್ಕೊಂಡ್ ಬಂದವರಿಗೆ ಮನಸ್ಸಿಗೆ ಮುಟ್ಟುವಂಥ ಮಾತು ಹೇಳಬೇಕಲ್ಲ, ಏನು ಹೇಳ್ತೀರಿ?
ಇಂಥ ತೊಂದರೆ ಇದ್ದರೆ ಮಗುಗೆ ದಯವಿಟ್ಟು ಬೇಗ ಕಂಡುಹಿಡೀರಿ, ಮೂಢನಂಬಿಕೆ ಅಂತ ಕಡೆ ಹೋಗಬೇಡಿ. ಏನೋ ಒಂದು ಸಮಸ್ಯೆ ಕೊಟ್ಟಿದ್ದಾರೆ ಅಂದ್ರೆ ಖಂಡಿತ ಅದಕ್ಕೆ ಪರಿಹಾರ ಇರುತ್ತೆ. ಆ ಪರಿಹಾರ ಏನು ಅಂತ ಹುಡುಕೊಂಡು ಸೈಂಟಿಫಿಕ್ ಆಗಿ ಯೋಚನೆ ಮಾಡಿ ಅದನ್ನ ಆ ನಿಟ್ಟಿನಲ್ಲಿ ಹೋಗಿ. ಮತ್ತೆ ಮಗುಗೆ ತೊಂದರೆ ಇದೆ ಆವಾಗ ತರಬೇತಿ, ಥೆರಪಿ ವೆರಿ ಇಂಪಾರ್ಟೆಂಟ್, ಅದನ್ನು ಬಿಡಬಾರದು. ಅದು ಬಿಡಬಾರ್ದು. ಏನೋ ಮೂಢನಂಬಿಕೆ, ಇಲ್ಲಿ ಹೋಗಿದ್ರೆ ನಮಗೆ ಇದು ಸಿಗತ್ತೆ, ಅದು ಹೋಗಿದ್ರೆ ಅಂತ 10 ಜಾಗಕ್ಕೆ ಹೋಗಬೇಡಿ. ಒಂದು ನಂಬಿಕೆ ಇಟ್ಕೊಂಡು ಆ ಜಾಗಕ್ಕೆ ಹೋಗಿ ಅವ್ರು ಏನು ಹೇಳ್ತಾರೋ ಅದು ಫಾಲೋ ಮಾಡಿ, ಖಂಡಿತ ಅದಕ್ಕೆ ಪರಿಹಾರ ಸಿಗತ್ತೆ.
ಓಕೆ, ಈಗ ಪ್ರಫೌಂಡ್ ಹಿಯರಿಂಗ್ ಲಾಸಿಗೆ ಮೊದಲು ನೀವು ಕೊಟ್ಟದ್ದು ಹಿಯರಿಂಗ್ ಏಡ್. ಅದು ಎಷ್ಟು ದಿವಸ ಕೆಲಸ ಮಾಡುತ್ತೆ? ಮತ್ತೆ ಮತ್ತೆ ಚೇಂಜ್ ಮಾಡಬೇಕಾ ಅಥವಾ ಅದರ ಕೆಪಾಸಿಟಿ ರೀಟ್ಯೂನಿಂಗ್ ಏನಾದ್ರು ಮಾಡಬೇಕಾ?
ಅದು ಯೂಶಲಿ ನಾವು ಅಡ್ವೈಸ್ ಮಾಡೋದು ಅವ್ರಿಗೆ 6 ಮಂತ್ಸ್ಗೊಮ್ಮೆ ನಮ್ಮ ಆಡಿಯಾಲಜಿಸ್ಟ್ ಇರ್ತಾರೆ ಸರ್, ಅವ್ರ ಹತ್ರ ಹೋಗಿ ಅವ್ರು ಪರೀಕ್ಷೆ ಮಾಡಿಸ್ಕೋಬೇಕಾಗತ್ತೆ.
ಹ್ಞೂ
ಆಡಿಯೋಗ್ರಾಮ್ ಅಂತ ಮಾಡಿರ್ತಾರೆ, ಏನು ಶಬ್ದ ಕೇಳಿಸ್ತಾ ಇದೆ ಅವ್ರಿಗೆ, ಶಬ್ದ ಕೇಳಿಸ್ತಾ ಇದೆಯಾ ಇಲ್ಲ ಅನ್ನೋದೆಲ್ಲನೂ ಟೆಸ್ಟ್ ಮಾಡಿದಾಗ ಅವ್ರಿಗೆ ಗೊತ್ತಾಗತ್ತೆ. ಅದ ನಂತರ ಅಕಸ್ಮಾತ್ ಅಲ್ಲಿ ಏನಾದರೂ ತೊಂದರೆ ಬರ್ತಾ ಇದೆ, ಈಗ ನಮಗೆ ಡಿಜಿಟಲ್ ಹಿಯರಿಂಗ್ ಏಡ್ಸ್ ಅಂತ ಬರ್ತಾ ಇದೆ.
ಹ್ಞೂ
ಆ ಡಿಜಿಟಲ್ ಹಿಯರಿಂಗ್ ಏಡ್ಸಲ್ಲಿ ಅವರು ಪ್ರೋಗ್ರಾಮ್ ಮಾಡಿಕೊಡ್ತಾರೆ, ಆಡಿಯಾಲಜಿಸ್ಟೇ ಪ್ರೋಗ್ರಾಮ್ ಮಾಡಿ ಅದೆಲ್ಲ ಕೊಡ್ತಾರೆ. ಈ ನಮ್ಮ ಲಕ್ಷ್ಮಿ ಕೇಸಲ್ಲಿ ಅವಳೇ ಹೇಳ್ತಿದ್ರು, ಅಕಸ್ಮಾತ್ ಕೇಳಿಸ್ತಿಲ್ಲ ಅಂದರೆ ಮಿಷಿನಲ್ಲಿ ಅವಳು ಹೇಳ್ತಿದ್ಲು, ಅಮ್ಮ ನನಗೆ ಕೇಳಿಸ್ತಿಲ್ಲ, ಸೆಲ್ ಚೇಂಜ್ ಮಾಡ್ಕೊಳ್ಳೋದು ಅದೆಲ್ಲನೂ ತಾಯಿನೇ ಚಿಕ್ಕ ವಯಸ್ಸಿಂದಾನೇ ಅವಳಿಗೆ ರೂಢಿ ಮಾಡಿದ್ದಾರೆ.
ಹ್ಞೂ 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 ಓಕೆ, ಸೊ ಹಾಗಾಗಿ ಒಂಥರ ಸೆಲ್ಫ್ ಡಿಪೆಂಡೆಂಟ್ ಅಲ್ವಾ, ಜೊತೆಗೆ ಪ್ರೋತ್ಸಾಹ ಎಲ್ಲರದು.
ಹೌದು ಹೌದು,
ಈ ಥರದ ಮಕ್ಕಳು ಎಲ್ಲಾದರೂ ಕಂಡು ಬಂದರೆ ಐಷಲ್ಲಿ ಇವರಿಗೆ ಒಂದು ಭರವಸೆ ಇದೆ ಅನ್ನೋ ಮಾತು ಹೇಳಬಹುದು, ಬನ್ನಿ ಅಂತ ಕರಿಬಹುದಲ್ಲ. ತೊಂದರೆ ಇದ್ದಾಗ ನಿಮಗೆ ಖಂಡಿತ ಒಂದು ಸಹಾಯ ಹಸ್ತ ಇದೆ ಇಲ್ಲಿ.
ಖಂಡಿತ ಖಂಡಿತ ಸರ್. ಈ ಥರ ಮಗುನ ಯಾರಾದರೂ ನಿಮ್ಮ ಸುತ್ತಮುತ್ತ ಕಂಡಿರ್ತೀರಾ ಅಥವಾ ನಿಮ್ಮ ರಿಲೇಷನ್ಸಲ್ಲಿ ಇರಬಹುದು, ಇದ್ರೆ ದಯವಿಟ್ಟು ಅವ್ರನ್ನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಮೈಸೂರಲ್ಲಿ ಅವ್ರನ್ನ ಕಲಿಸಿ, ಖಂಡಿತ ನಿಮಗೆ ಆ ಸಹಾಯದ ಕೈನ ನಾವು ಖಂಡಿತ ನೀಡ್ತೀವಿ ಸರ್ ನಮ್ಮ ಕಡೆ.
ಸೊ ಈ ಕಡೆ ಲಕ್ಷ್ಮಿಗೆ ಅವರ ತಂದೆ ವಿಜಯ್ ಕುಮಾರು ಮತ್ತು ತಾಯಿ ಪಂಕಜ ಇಬ್ಬರೂ ಕೂಡ ಒತ್ತಾಸೆಯಾಗಿ ನಿಂತು ಒಂದು ಯಶಸ್ಸಿಗೆ ಕಾರಣ ಆಗಿದ್ದಾರೆ. ಜೊತೆಗೆ ರಮಣಕುಮಾರಿ ಅವರೇ, ನೀವು ಆ ಚಿಕ್ಕ ಪಾಪುವಿಂದ ಇಲ್ಲಿವರೆಗೆ ಗಮನಿಸಿದ್ದೀರಿ. ಎಲ್ರಿಗೂ ಒಂದು ಖುಷಿ ಇದೆ ಅಲ್ವಾ?
ಖಂಡಿತ.
ಆ ಖುಷಿ ಎಲ್ಲರದು ಆಗಲಿ. ತೊಂದರೆ ಇದೆ, ತೊಂದರೆ ನಿವಾರಣೆಗೆ ಹಲವಾರು ಮಾರ್ಗಗಳಿದ್ದಾವೆ. ಅದಕ್ಕೆ ಆಯುಷ್ ಅಥವಾ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಒಂದು ಹಾದಿಯನ್ನು ತೋರಿಸುತ್ತೆ. ಈ ಕಾರ್ಯಕ್ರಮದ ಮೂಲಕ ಎಲ್ಲರಿಗೂ ಆ ಸಂದೇಶ ಹೋಗುತ್ತೆ ಅಂತ ನಾವು ಕೂಡ ಭಾವಿಸ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಲಕ್ಷ್ಮೀ ವಿಜಯಕುಮಾರ್ ಹಾಗೆ ಅವ್ರ ತಾಯಿ ಪಂಕಜ ಆರ್ಕೆ ಮತ್ತು ವಿಶೇಷ ಶಿಕ್ಷಕಿ ರಮಣಕುಮಾರಿ, ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇದುವರೆಗೆ ಶ್ರವಣದೋಷಕ್ಕೆ ಚಿಕಿತ್ಸೆ ತೆಗೆದುಕೊಂಡು MBBS seat ಪಡೆದುಕೊಂಡ ಫಲಾನುಭವಿ ಲಕ್ಷ್ಮೀ ವಿಜಯಕುಮಾರ್ ಮತ್ತು ಅವರ ತಾಯಿ ಪಂಕಜ ಆರ್ಕೆ ಅವರ ಅನುಭವಗಳನ್ನು ಹಾಗೂ ಶ್ರವಣದೋಷಕ್ಕೆ ಕಾರಣ ಮತ್ತು ಪರಿಹಾರ ಈ ಕುರಿತು ವಿಶೇಷ ಶಿಕ್ಷಕಿ ರಮಣಕುಮಾರಿ ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ನಿರ್ಮಾಣ ಸಹಾಯ ದಿಗ್ವಿಜಯ್ ಬಿ ಮತ್ತು ಪ್ರಭುಸ್ವಾಮಿ ಮಳಿಮಠ್. ಸಂಕಲನ ತೇಜಸ್ವಿನಿ ಗಿರೀಶ್.
ಆಯುಷ್ ಯಶೋಗಾಥೆ
ಪ್ರಾಯೋಜಿತ ಕಾರ್ಯಕ್ರಮ ಪ್ರಸಾರವಾಯಿತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಮಕ್ಕಳು ಹಾಗೂ ವಯಸ್ಕರಲ್ಲಿ ಕಂಡುಬರುವ ಕಿವಿ, ಮಾತು ಹಾಗೂ ಭಾಷೆಯ ಸಮಸ್ಯೆಗಳಿಗೂ ಸಹ ಸೂಕ್ತ ಚಿಕಿತ್ಸೆ ಲಭ್ಯವಿದೆ.
ಸಂವಹನ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ. ಬೇಗನೆ ಗುರುತಿಸಿ, ನುರಿತ ತಜ್ಞರಿಂದ ಆಯುಷ್ನಲ್ಲಿ ಚಿಕಿತ್ಸೆ ಪಡೆಯಿರಿ.
ಟೆಲಿಕೇಂದ್ರದ ಮೂಲಕ ಆನ್ಲೈನ್ ತರಬೇತಿ, ಆಯುಷ್ ಆರೋಗ್ಯವಾಣಿ ಮೂಲಕ ಅರಿವು ಕಾರ್ಯಕ್ರಮ,
ಚಿಕಿತ್ಸಾ ಸೇವೆಗಳು, ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಇನ್ನೂ ಹಲವಾರು ಕೋರ್ಸುಗಳ ಮಾಹಿತಿ ನೀಡಲಾಗುತ್ತದೆ.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 2502536, ಮೈಸೂರಿನ STD code 0821.
Website ವಿಳಾಸ www.aiishmysore.in.